ದೀಪಾವಳಿ ಗೋವಿಂದ ಲೀಲಾವಳಿ, ಹಳೆಯ ಮಗನಾದನು ಮಾವ ಮಗುವಾದನು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ.
ಬೆಳಕಿನ ಹಬ್ಬ ದೀಪಾವಳಿ ನಿಮ್ಮ ಕುಟುಂಬಕ್ಕೆ ಆರೋಗ್ಯ ಐಶ್ವರ್ಯ ನೀಡಲಿ. ತಾಯಿ ಲಕ್ಷ್ಮಿ ನಿಮ್ಮನ್ನು ಆಶೀರ್ವದಿಸಲಿ. ದೀಪಗಳ ಹಬ್ಬ ದೀಪಾವಳಿ ಎಲ್ಲರ ಬಾಳಲ್ಲಿ ಬೆಳಕು ತರಲಿ ಎನ್ನುತ್ತಾ ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ MODIN PATEL ಅಣಬಿ, ಸಂಸ್ಥಾಪಕ ಅಧ್ಯಕ್ಷರು, ನಯಾ ಸವೇರ ಸಂಘಟನೆ ಕಲಬುರಗಿ ಮತ್ತು ಜಿಲ್ಲಾ ಸಂಯೋಜಕರು, ಕಾಂಗ್ರೆಸ್ ಪಕ್ಷ ಸಮಿತಿ ಕಲಬುರಗಿ ಉಸ್ತುವಾರಿಗಳು, ಕಲಬುರಗಿ ದಕ್ಷಿಣ ಕಾಂಗ್ರೆಸ್ ಪ್ರಚಾರ ಸಮಿತಿ.
ದೀಪಾವಳಿ ಗೋವಿಂದ ಲೀಲಾವಳಿ, ಹಳೆಯ ಮಗನಾದನು ಮಾವ ಮಗುವಾದನು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ.